ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೇ ಹೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ಆನಂದ ಗಣಪತಿಯೇ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ.
ಅಂಚನೆ ರವಿಶಂಕರ ಸೋಮೇಶ್ವರ.
ಸಂದರ್ಭಗಳು ಒಂದು ವಿಶೇಷ 25 ಸಮಾಜಮುಖಿ ಕೆಲಸ ಮಾಡಿಕೊಡು ಸಾರ್ವಜನಿಕರಿಗೆ ಉಪಯೋಗ ಒಂಜಾತ ಕಾರ್ಯಕ್ರಮ ಜೋಡಣೆ ದೃಷ್ಟಿಯಲ್ಲಿ ನಮ್ಮ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ. ಅದು ಎಲ್ಲ ನಾಲ್ಕನೇ ಈ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಎಂಕಲು ಈ ಒಂದು ಪ್ರೀತಿ ಇದು ನಮ್ಮ ದಕ್ಷಿಣ ಜಿಲ್ಲೆಯ ಭಾಜಪ ಅಧ್ಯಕ್ಷರೇನ ನಮ್ಮ ಆತ್ಮೀಯರ ಎಂಗ್ಲ ಸರ್ವ ಕಾರ್ಯಗಳ ನಮಗೆ ಬೆನ್ನೆಲುಬಾದ ಎಂಗ್ಲ ಸದಸ್ಯನೇ ಸದಸ್ಯನ ಈ ಕಾರ್ಯಕ್ರಮಕ್ಕೆ ಪ್ರೀತಿಯನ್ನು ಎತ್ಕೊಂಡಿಲ್ಲ ಮೇರೆಗೆ ಅಧಿಶೇಖ ಬರ್ತದೆ ಸ್ವಾಗತ ಸ್ವಾಗತ ಮಾಡುವುದು ಎತ್ಕೊಂಡಿಲ್ಲ. ಅಂಚನೆ ಎಂಗ್ಲ ಕುಡೋಜಿ ಆತ್ಮೀಯರು ಮಿತ್ರರು ಸುರೇಶ್ ಸುರೇಶ್ ಭಟ್ನಾಗರ ಈಗ ನಮ್ಮ ಮಾತಾ ಚಿರಪರಿಚಿತರು ಧಾರ್ಮಿಕ ಪರಿಷತ್ನ ಸದಸ್ಯರಾದ ಉನ್ನತ ಸೇವೆ ಮಾಡ್ತಾರೆ. ಅದೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿ ಬರೋ ಸ್ವಾಗತ ಮಾಡಿದ್ರೆ ಏನು ಪ್ರಸ್ತಾವನೆ ಎಲ್ಲೇ ರೀತಿಯ ಮತ್ತೊಂದು ಜಾಗಟ್ಟ ಸ್ವಾಗತ ಎಲ್ಲೇ ರೀತಿ ಮಾಡೋದು ಅರ್ಜನ ಅರ್ಜೆಂಟ್ ಆ ರೀತಿ ನಮ್ಮ ವಿಷಯ ಪಂಪೆ ಪಂಡ್ಯರ ಪಂಡ ಮಸ್ತ್ ಉಂಟು ಅಂತ ಅದೆಲ್ಲ ಪ್ರೀತಿ ಬರೋ ಸ್ವಾಗತ ಮಾಡಿದ್ರೆ ಯಾರಿಗೆ ಶಮಂತ್ ಬರ್ತದೆ ಶಾಲ್ ಮಾಡಿದ್ರೆ ಸ್ವಾಗತ ಮಾಡ್ತಾರೆ ಬಂದ್ರೆ ಶಮಂತ್ ಬರ್ತದೆ. ಪಶ್ಚಿಮ ರಿಹ್ಯಾಬ್ ಸೆಂಟರ್ ಪನ್ಪುನ ಒಂಜಿ ವೃದ್ಧರ ಆಶ್ರಮ ಕಟ್ಟೊಂದು ಒಂಜಾತ ಸೇವೆ ಮಾಡ್ತಾರೆ. ಎಂಕಲ್ನ ಒವ್ವೇ ಕಾರ್ಯಕ್ರಮದ ಪ್ರೀತಿ ಬರ್ತಾರೆ ರೋಹಿತ್ ಸರ್. ಅದೆಲ್ಲ ಈ ಒಂದು ಕಾರ್ಯಕ್ರಮ ಪ್ರೀತಿ ಪೂರ್ವಕ ಸ್ವಾಗತ. ರವಿಚಂದ್ರ ಬರ್ತದೆ ಶಾಲ್ ಸ್ವಾಗತ. ಈ ಭಾಗದ ಒಂಜಿ ಪ್ರಬಲವಾದ ಸಮಾಜ ಉಚ್ಚಿಲ ಮೂರೂರ ಬೋವಿ ಸಮಾಜ ನೆತ್ತ ನಿಕಟ ಪೂರ್ವ ಅಧ್ಯಕ್ಷರಾದ ಒಂಜಾತ ಸೇವೆ ಮಂತದ್ದು ಇತ್ತೆ ಸಮಾಜಕ್ಕೆ ಚಿಂತನದೊಟ್ಟಿಗೆ ಸೇವೆ ಮಾಡ್ತಾರೆ ನಮ್ಮ ಚಿದಾನಂದ ಆರ್ ಉಚ್ಚಿಲ್ ಎಂಗಳ ಆತ್ಮೀಯಲ್ಲ. ಅದೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಶೇಖರ್ ಬೇರೆ ಸ್ವಾಗತ ಮಾಡ್ತಾರೆ ಬಂದಿಲ್ಲ ಚಂದ್ರಶೇಖರ್ ಬೇರೆ. ರಕ್ತೇಶ್ವರ ದೇವಸ್ಥಾನದ ಅಧ್ಯಕ್ಷರು ಹಿರಿಯರು ಶ್ರೀ ರಾಮದಾಸ್ ಸೋಮೇಶ್ವರ ಉಪಸ್ಥಿತರೆಲ್ಲ ಪ್ರೀತಿಪೂರ್ವಕ ಸ್ವಾಗತ ಮಾಡಲ್ಲ. ಅಂಚನೆ ಮಾಧ್ಯಮ ಮಿತ್ರರು ಮುಖ್ಯವಾದ 9 ಗಂಟೆಗೆ ಬರ ಬಂದಿದ್ದ ಕಾರ್ಮಿಕ ನೆತ್ತ ಯೋಜನೆ ಪಡೆದ ಅಗ್ಲು ಮಾತ್ರ ಬತ್ತು ಸೇರಿದರೆ ಅಗ್ಲೇನ ಮುಖ್ಯವಾದ ಒಂಚೂರು ತಡಾಯನಕ್ಕೆ ಕ್ಷಮೆ ಕೊರದು ನಿಗ್ಲೇನ ಈ ಕಾರ್ಯಕ್ರಮದ ಸ್ವಾಗತ ಬಂದಲ್ಲ. ಐತೆ ಕಾರ್ಯಕ್ರಮ ಚುಟುಕಾಲ ಬಂದಲ್ಲ, ಈ 10-15 ನಿಮಿಷ ಈ ಕಾರ್ಯಕ್ರಮ ಮುಗಿಯುಡು. ಇತ್ತೆ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಸಸ್ಯನೇ ಮಾತ್ರ ಧಾರ್ಮಿಕ ಎಲ್ಲ ಮುಂದಾಗಲು ಸೇರಿ ಮಾಡ್ಕೊಂಡು ಬಂದು.
ಕಾರ್ಯಕ್ರಮ ಪೂರ್ಣ ಯಶಸ್ವಿ ಅವರು ಪಂಡದು ಇಂಚನೆ ರಕ್ತೇಶ್ವರಿ ಬಳಗ ನನಾತ್ ಈ ಸರಿ ಕಾರ್ಯಕ್ರಮ ಅಂತದ್ದು ನಮ್ಮ ಜಿಲ್ಲೆಯಲ್ಲಿ ಗೋವಾಲೊಂಜಿ ಸ್ಥಾನಮಾನ ಪರಿಸ್ಥಿತಿ ಮುಟ್ಟ ಎತ್ತರ ಪಂಡದು ಅಪ್ಪೆ ರಕ್ತೇಶ್ವರಿ ಅಕ್ಲೆಗ್ ಆ ಬಳಗ ಆಶೀರ್ವಾದ ಮಲ್ಪಡು ಪಂಡದು ಪಾತ್ರ.
ಪಶ್ಚಿಮ್ ರಿಹಬ್ದ ನಿರ್ದೇಶಕರಾಗಿ ಚಿತ್ತಿನ ರೋಹಿತ್ ಸಂತೂಸ್ ಮೇರೆ ಎಡ್ಡೆಪದ ಪಾತ್ರ ಕೇಳೋದು.
ಖಂಡಿತ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೂ ಒಂದು ಅವಕಾಶ ಸಿಕ್ಕಿತ್ತು, ಪ್ರೀತಿಯಿಂದ ಕರೆದಿದ್ದೀರಿ. ಇವತ್ತು RBS ಬಳಗ ತುಂಬಾ ಯಾವಾಗಲೂ ಏನು ಹೇಳ್ತೀವಿ ನಾವು, ನಮ್ಮ ಪಶ್ಚಿಮ್ ಮತ್ತು ಈ RBS ಬಳಗ ಒಂದು ಒಳ್ಳೆಯ ಬಾಂಧವ್ಯ ಇದೆ. ಖಂಡಿತ ನನಗೆ ಅವರುಗಳ ಕೆಲಸ ತುಂಬಾ ಇಷ್ಟ. ತುಂಬಾನೇ ಕೆಲಸ ಮಾಡಿದ್ದಾರೆ. ಯಾಕೆ ಇವತ್ತು ನೋಡಿ, ಈ ಕಾರ್ಮಿಕರ ಬಗ್ಗೆ ಕೂಡ ಅಷ್ಟೇ, ಎಷ್ಟು ಜನ ಅವರ ಬಗ್ಗೆ ಆಲೋಚನೆ ಮಾಡುವವರಿದ್ದಾರೆ. ಕಾರ್ಮಿಕರು ಬಡವರು, ಬಡ ಕಾರ್ಮಿಕರಿದ್ದಾರೆ. ಇವತ್ತು ಹಲವಾರು ಕೆಲಸ ಕಾರ್ಯಗಳು ಸಮಾಜದಲ್ಲಿ ನಡೆಯುವಂಥದ್ದು ನಾವು ನೋಡ್ತೀವಿ. ಹಾಗಿರುವಾಗ ತುಂಬಾ ಕಷ್ಟದಲ್ಲಿ ಯಾರಿದ್ದಾರೆ ಅಂಥವರನ್ನು ಹುಡುಕಿ ಅಂಥವರಿಗೆ ವೈದ್ಯಕೀಯ ವ್ಯವಸ್ಥೆ ಮಾಡುವಂಥದ್ದು ಇರ್ಬೋದು, ಅಥವಾ ಅವರಿಗೆ ಏನೋ ಕಿಟ್ ವಿತರಣೆ ಮಾಡುವಂಥದ್ದು, ಆಹಾರ ಕಿಟ್ ವಿತರಣೆ ಮಾಡುವಂಥದ್ದು ಇರ್ಬೋದು. ತುಂಬಾ ಕಷ್ಟದ ಪರಿಸ್ಥಿತಿ ಇರ್ತದೆ, ದಿನಕೂಲಿಗೆ ಕೆಲಸ ಮಾಡುವವರಿದ್ದಾರೆ. ಅಂಥವರನ್ನ ಹುಡುಕಿ ಇವತ್ತು ಈ ರಕ್ತೇಶ್ವರಿ ಬಳಗ ತುಂಬಾನೇ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಯಾಕೆ ಈ ಕೆಲಸ ಅಷ್ಟೇ ಅಲ್ಲ, ನಿರಂತರವಾಗಿ ನಮಗೆ ಗೊತ್ತು ಎಷ್ಟೆಲ್ಲ ಒಂದು ಒಳ್ಳೆಯ ಏನು ಸಮಾಜ ಸೇವೆಯಲ್ಲಿ ತೊಡಗಿದೆ. ಇವತ್ತು ನಾವು ನೋಡ್ತೇವೆ, ಯುವಕರು ಇಂಥದಕ್ಕೆಲ್ಲ ಮುಂದೆ ಬರಬೇಕಾಗತ್ತೆ. ಯುವಕರು ಇದನ್ನ ನಾವೆಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು ಕೂಡ ಅಗತ್ಯ ಇದೆ. ಇವತ್ತು ಏನಾಗ್ತದೆ ಅಂದ್ರೆ, ನಮ್ಮ ಮನೆ ಅಥವಾ ನಮ್ಮ ಪಕ್ಕದ ಮನೆಯಲ್ಲಿ ಯಾರಿಗೆ ಏನೋ ತೊಂದರೆ ಆದ್ರೆ ಸಾಮಾನ್ಯವಾಗಿ ಏನೋ ನನ್ನ ಸಮಸ್ಯೆನೇ ದೊಡ್ಡದು ಅಂತ ಹೇಳಿ ನಾವು ಎಷ್ಟೋ ಜನ ದೂರ ನಿಲ್ಲುವಂಥದ್ದು ಇರ್ತದೆ. ಹಾಗಿರುವಾಗ ಒಂದು ಬಳಗ ಇಂಥದ್ದು ಒಟ್ಟಿಗೆ ಒಂದು ಕೆಲಸ ಮಾಡುವಂಥದ್ದು ಇದೆಯಲ್ಲ, ಯಾರು ಕಷ್ಟದಲ್ಲಿದ್ದಾರೆ ಅಂಥವರಿಗೆ ಸಹಾಯಹಸ್ತ ಒಬ್ಬನಿಂದ ಆಗೋದಿಲ್ಲ. ಹಾಗಿರುವಾಗ ಜೊತೆ ಸೇರಿ ಕೆಲಸ ಮಾಡುವಂಥದ್ದು ಒಂದು ಸುಂದರ ಕೆಲಸವನ್ನ ಮಾಡುವಂಥದ್ದು ಇವತ್ತು ರಕ್ತೇಶ್ವರಿ ಬಳಗ ಮಾಡ್ತಾ ಇದೆ. ಈ ಕೆಲಸ ಇದೇ ರೀತಿ ಮುಂದುವರಿತಾ ಹೋಗ್ಲಿ ಅಂತ ಹೇಳಿ ನಾನು ಅವರಿಗೆ ಶುಭ ಹಾರೈಸ್ತೇನೆ. Thank you, thank you.
ನಮ್ಮ ಬಳಗದ ಮೇಲೆ ವಿಶೇಷ ಪ್ರೀತಿ ಇರುವವರು ರೋಹಿತ್ ಸರ್ ಸಂಪೂರ್ಣ ವಿಷಯವನ್ನು ಮನಬಿಚ್ಚಿ ಮಾತಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ವಂದನೆ ಅರ್ಪಿಸ್ತಾ ಚಿದಾನಂದ ಉಚ್ಚಿಲ್ ಎರಡು ನಮಗೆ ಹಿತನುಡಿಯನ್ನು ಶುಭಾಶಯ ಕೋರಬೇಕು ವಿನಂತಿ. ನಂತರ ನಮ್ಮ ಜಿಲ್ಲಾಧ್ಯಕ್ಷರು ಕೊನೆಯದಾಗಿ ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ಮಾತಾಡಲಿದ್ದಾರೆ.
ರಕ್ತೇಶ್ವರಿ ಬಳಗದಕ್ಕೂ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಕಾರ್ಮಿಕ ಬಡ ಕಾರ್ಮಿಕರನ್ನು ನಮ್ಮ ಕಾರ್ಮಿಕರು ಯಾಪಲ ಬಡವರಾದರೆ ಉಪ್ಪರ ಬಲ್ಲಿ ನಮ್ಮ ಆಯ್ತ ಬಗ್ಗೆ ಮತ್ತೆ ಚಿಂತನೆ ಮಲ್ಪಡು. ನಮ್ಮ ಈ ಪರಿಸರಡು, ನಮ್ಮ ಊರುಡೆ ಈ ಪರಿಸರ ಮಾತ್ರ ಅತ್ತೆ ಕಾರ್ಮಿಕರನ್ನ ಕೊರತೆ ಉಂಟು. ನಂಗೆ ಹಿಂದಿನ ಬತ್ತದ ಕೆಲಸ ಅವಳು ನೀನು ಮಾತ್ರ ಆಲೋಚನೆ ಮಾಡ್ತಂದ ನಮ್ಮ ನಮ್ಮ ಕುಲಕಸುಬನ್ನು ಯಾಪಲ ಮರಪರೆ ಬಲ್ಲಿ. ಅಂಚನೆ ನಮ್ಮ ಬಡ ಕಾರ್ಮಿಕರಾದರೆ ಒರಿಯರ ಬಲ್ಲಿ. ನಮ್ಮ ಐದು ಪಿದಾಯಿ ಬರ್ತದೆ ನಮ್ಮನೆ ಸ್ವಂತ ಕಾರ್ಡ್ ಉಂಟುದು ಕೆಲಸ ಮಾಡ್ತದೆ ನಮ್ಮ ಜೀವನ ದೆಪ್ಪುನಂಚಿನ ಆ ವಿಷಯವನ್ನು ನಮ್ಮ ಆಲೋಚನೆ ಮಾಡ್ಕೊಡು. ಅಂಚನೆ ಮಾತಾ ಕಾರ್ಮಿಕರಿಗೆ ಎಡ್ಡೆ ಆವಡು. ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಿನ ರಕ್ತೇಶ್ವರ ಬಳಗಗಳು ಇಂಚಿನ ಹೆಚ್ಚಿನ ಕಾರ್ಯಕ್ರಮ ಮಾಡ್ತದೆ ಜನಗಳಿಗೆ ಒಂಜಿ ಉಪಕಾರ ಮಲ್ಪನಂಚಿನ ಅಗ್ಲಿಗೆ ಒಂಜಿ ಅವಕಾಶ ನನಲ ಬರಡಂದು ಏನ ದೇವರ ಬೇಡೊಂದು ಎನ್ನ ಪಾತ್ರ ಉಂಟ.
ಕಾರ್ಮಿಕ ಇಲಾಖೆಯ ಮುಖ್ಯಸ್ಥರಾದ ಸುರೇಶ್ ಅವರ ವೇದಿಕೆ ಬರುವ ವಿನಂತಿ. ಪ್ರೀತಿಪೂರ್ವಕ ಸ್ವಾಗತ. ಸುರೇಶ್ ದಯಮಂತ್ ಅವರ ವೇದಿಕೆ ಬರಡು. ಅರೇನು ಮೋಹಿತ್ ಬರ್ತದೆ ಶಾಲ್ ಹೊಡೆದು ಬಂದಿಲ್ಲ ಕಟ್ಟಡ ಕಾರ್ಮಿಕದ ಪ್ರಮುಖರು ಸುರೇಶನೇ ಇಂಗ್ಲೆಂಡ್ ಕಾರ್ಯಕ್ರಮ ಸೇರುವಂದೇರು ಅದೆಲ್ಲ ಈ ಕಾರ್ಯಕ್ರಮ ಪ್ರೀತಿಯ ಸ್ವಾಗತ ಮಾಡ್ತದೆ. ಅದಕ್ಕೆ ಕಾರ್ಯಕ್ರಮದ ಪಾತ್ರ.
ರಕ್ತೇಶ್ವರಿ ಬಳಗ ಇಡೀ ಸೋಮೇಶ್ವರ ಕೋಟೆಕಾರ ತಲಪಾಡಿ ಈ ಪರಿಸರ ಉಳ್ಳಾಲ ಪರಿಸರ ವಿಶೇಷವಾದ ಒಂಜಿ ಬಾರಿ ಎತ್ತರ ಕೆಲಸ ಮಲ್ಪುನಂಚಿನ ಒಂಜಿ ಸಾಮಾಜಿಕ ಸಂಘಟನೆ ಅಂತ ನಾನು ಅತ್ಯಂತ ಸಂತೋಷ ಪಡೆಪೆ. ನಿರಂತರವಾದ ಸಂಘಟನಾತ್ಮಕವಾದ ಕೆಲಸ ಮಲ್ತೊಂದು ಧಾರ್ಮಿಕ ಸಾಮಾಜಿಕ ಕೆಲಸ ಕಾರ್ಯ ಮಲ್ತೊಂದು ಇನಿ 25 ವರ್ಷ ಪೂರೈಸಿನಂಚಿನ ಸಂದರ್ಭಡ್ಲ 25 ಸಮಾಜಮುಖಿಯ ನಂಚಿನ ಕೆಲಸ ಕಾರ್ಯ ಮಲ್ಪುನ ಮುಖಾಂತರ ಸಮಾಜದ ರಕ್ತೇಶ್ವರಿ ಬಳಗದ ಚಟುವಟಿಕೆಯನ್ನು ಶಾಶ್ವತವಾದ ಸಮಾಜಮುಖಿಯಾದ ಒತ್ತೊನ್ನ ಕೆಲಸವನ್ನು ರಕ್ತೇಶ್ವರಿ ಬಳಗದ ಅಧ್ಯಕ್ಷರು ಬೊಕ್ಕ ಮಾತ ಪದಾಧಿಕಾರಿಗಳು ಈ ರೀತಿ ಕೆಲಸ ಮಾಡ್ತದಲ್ಲೇ. ನಿಜವಾದ ಮನಸ್ಸಿತ್ತಿನ ಮಾತ್ರ ಇಂಚಿನ ಕೆಲಸ ಮಲ್ಪೊಲಿ. ಸಂಘಟನೆಗೋಸ್ಕರ ಸಂಘಟನೆ ಕಟ್ಟಿದ ಪೋಪುನ ಸಂಘಟನೆಯಲ್ಲಿ ಮಸ್ತ್ ಸಂಘಟನೆಯಲ್ಲಿ ಒಪ್ಪುಂಡು, ಪುದರ್ಗೋಸ್ಕರ ಸಂಘಟನೆ ಕೆಲಸ ಮಲ್ಪುನಂಚಿನ ಸಂಘಟನೆಯಲ್ಲಿ ಮಸ್ತ್ ಒಪ್ಪುಂಡು. ಆಂಡ ಸಮಾಜದ ಮಿತ್ತಿ ನಿಜವಾದ ಪ್ರೀತಿ ದೀದ್ ಕೆಲಸ ಮಲ್ಪುನಂಚಿನ ಸಂಘಟನೆ ಅವು ನಿಜವಾದ ಸಮಾಜದ ಮಾತೆರ್ನ ಒಟ್ಟಿಗೆ ಒಪ್ಪುನು. ಆ ಏನೇ ಮಾತೆರ್ಲ ಜನಕುಲ್ಲ ಒಪ್ಪೇರು ಪನ್ಪುನೈಕ್ ರಕ್ತೇಶ್ವರಿ ಬಳಗದ ಈ ಸಂಘಟನೆ ಒಂಜಿ ಮಲ್ಲ ಎತ್ತರದ ಸ್ಥಾನಡುಂಡು ಅಂತ ಮನೆಯರೆ ನಾನು ಅತ್ಯಂತ ಸಂತೋಷ ಪಡಬೇಕು. ಹಿಂಗೆ ತೋಜುಂಡು ರವಿಶಂಕರ್ ಪಿಲಾರದ ಬತ್ತನ ಉಚ್ಚಿಲಾದ ಬತ್ತನ ವಿಶೇಷವಾದ ಎಂಗ್ಲ ಕುಂಪಲಾಡ್ದು ಮಸ್ತ್ ಜನ ಎದುರು ಪೂರೆಲ್ಲ ಮಸ್ತ್ ಜನ ಕೊಲ್ದೇರು. ಇಂಚಿತ್ತಿನ ಒಂಜಿ ಕಾರ್ಮಿಕ ಇಲಾಖೆದ ಕಾರ್ಯಕ್ರಮ ಅನಗ ರಕ್ತೇಶ್ವರಿ ಬಳಗದ ಕಾರ್ಯಕ್ರಮ ಇಡೀ ಗ್ರಾಮದ ಬರ್ಪೇರು ಪಂಡ ಈ ರಕ್ತೇಶ್ವರಿ ಬಳಗ ಕೇವಲ ಸೋಮೇಶ್ವರ ಈ ಭಾಗಕ್ಕೆ ಮಾತ್ರ ಬರೀತಿಜಿ, ಇಡೀ ಸೋಮೇಶ್ವರ ಗ್ರಾಮದಾದ್ಯಂತ ರಕ್ತೇಶ್ವರಿ ಬಳಗದ ಕಾರ್ಯಚಟುವಟಿಕೆ ಪಸರಿಸುವುದು ಉಂಟು ಅಂತ ಪನ್ಪುನಕ್ಕೆ ಇದೊಂದು ಸಾಕ್ಷಿ ಮನೆಯಲ್ಲಿ ನಾನು ಅತ್ಯಂತ ಸಂತೋಷ ಪಡೆದೆ. ಇಡೀ ಕಾರ್ಮಿಕ ಇಲಾಖೆದ ಕುಲ್ಲ ಅಕ್ಲೆಗೆ ರಾಜಕೀಯ ಬೇರೆ ಬೇರೆ ಸಂಘಟನಾತ್ಮಕ ಒತ್ತಡ ಇತ್ತಂದಲ್ಲ, ಇನ್ನೊಂದು ಸಮಾಜಮುಖಿಯಾದ ಎಡ್ಡೆ ಕೆಲಸ ಮಲ್ಪುನಂಚಿನ ಸಂಘಟನೆ ಪನ್ಪುನ ಕಾರಣಕ್ಕೋಸ್ಕರ ಈತ ಮಲ್ಲ ಸಂಖ್ಯೆಡ್ ಈ ಒಂಜಿ ಕಾರ್ಯಚಟುವಟಿಕೆ ಮಲ್ಪೊಡದಾಂಡ ಅದು ದಾಲ ಸುಲಭ ಇಚ್ಚಿ. ಯಾಕಂದ್ರೆ ಎಲ್ಲ ಬೇರೆ ಬೇರೆ ಚಟುವಟಿಕೆ ಮಲ್ತು ಬರ್ತೀನಿ ಅದೇ ಅಜಿತನ್ನ ಅಂಚಾದ ಈ ರೀತಿ ಸೇರ್ಪಾಯದ ಕಷ್ಟ. ಇನಿ ಎಂಚಿನ ಕೊರ್ಪೆ ಬಂಡಲ ಬರ್ಪುಜೇರು, ದೆತ್ತೋನಿ ಎಲ್ಲ ಬರ್ಪುಜೇರು. ಸರ್ಕಾರದ ಸವಲತ್ತಿನ ಚಿದನ್ನ ಏ ಕೊರ್ಪೆ ಮಂಡಲ ದೆತ್ತೊಂದು ಇಜ್ಜೇರು. ಆ ನಮೂನೆದ ವಾತಾವರಣ. ಲಾಸ್ಟ್ ಟೈಮ್ ನರೇಂದ್ರ ಮೋದಿನ ವಿಶ್ವಕರ್ಮ ಯೋಜನೆ ಒಂಜಿ ಜಾರಿ ಕನದಿತ್ತಾರೆ ಕೇಂದ್ರ ಸರ್ಕಾರದ. ಆ ವಿಶ್ವಕರ್ಮ ಯೋಜನೆ ಲೋನ್ ತಿಕ್ಕೊಂಡು ಫಂಡ ಫೆಸಿಲಿಟಿ ತಿಕ್ಕೊಂಡು ಫಂಡ ಎಲ್ಲ ಕೈತಡೆ ಬರ್ರ ರೆಡಿ ಇತ್ತೀರ ಏನು ಪಂಡ ಪಂಡ ಎಂಕ್ಲೇ ಸಾಕಾದಿತ್ತು. ಅಂಡ ಯಾಪ ಹಾಗೆ ಕಷ್ಟ ಬರ್ಪುಣ ಅಪಗ ಲೋನ್ ಪಿರಾಡು ತಿರುಗುವೆ ಐತ ಪಿರಾಡು ತಿರುಗುವೆ ಯಾಪ ನಮನೆ ಕೈಯೇರ್ದು ಸರ್ಕಾರ ಕೊರ್ಪುಣ ಬಂದಾಗ ದೆತೊನು ಜೇರು. ಅಂಚಾದ ಸರ್ಕಾರದ ಸವಲತ್ತುలను ಮಾತೆಲ್ಲ ದೆತೊನ್ನಂಚಿನ ಕೆಲಸ ಆವಡಂದಾಂಡ ಇಂಚಿತ್ತಿನ ರಕ್ತೇಶ್ವರಿ ಬಳಗದ ಅಂಚಿನ ಸಂಘಟನೆ ಯೋಚನೆ ಅಂತ ನಾನು ಮಾತ್ರ ಒಂದು ಸಾಧ್ಯ. ಎಂಗ್ಲು ಬೇತೆ ಬೇತೆ ಸಂದರ್ಭ ಯಾನ ಬಾಲಕೃಷ್ಣ ಮಂದಿರದ ನೇಟ್ ಚಟುವಟಿಕೆ ಮಲ್ಪನಾಗ ಎಂಗ್ಲು 2 ರೂಪಾಯಿದ ಆ 12 ರೂಪಾಯಿದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿನ ಒಂಜಿ ಯೋಜನೆದ ನೇಟ್ ಇನ್ಸೂರೆನ್ಸ್ ನೇನು ಮಲ್ತದಿತ್ತ. ಐನು ಮಲ್ಪ್ಲೆ ಮಲ್ಪ್ಲೆ ಅನ್ನಾಗ ಎಲ್ಲ ಕೇನುಜೆ ಆ 12 ರೂಪಾಯಿದ ಮಲ್ತಿ ಬೆಟ್ಟಿಗೆ ಎಲ್ಲ ಸೈಯೋಡು ಅಂದಾನೆ ಆಗಿನ ಇನ್ಸೂರ್ ತಿಕ್ಕೊಡು ಮಲ್ಪುನತ್ತು ಜೀವನಡ್ ವಾವಾ ಪರಿಸ್ಥಿತಿ ಬರ್ಪುನು ಬಣ್ಣದ ರೋಹಿತ್ ಅನ್ನಡಕ್ಕೆ ನೋಡು, ಅಲ್ಪ ಬೈದಿನ ಹಿರಿಯಾಕಲ್ನ ಪರಿಸ್ಥಿತಿಗೆ ನೋಡು, ಅಕ್ಲು ವಾ ಕಷ್ಟಕ್ಕೋಸ್ಕರ ಅರ್ನ ಆಶ್ರಮಕ್ಕೆ ಬಂದು ಸೇರ್ದೇರಂದ ಅರಡಕ್ಕೆ ನೋಡು. ಮಸ್ತ್ ಶ್ರೀಮಂತಿಗೆ ಉಪ್ಪುನು, ಮಸ್ತ್ ಬೊಡಿತನಾದ ಕಾಸು ಉಪ್ಪುನು, ಆಂಡ ಲಾಸ್ಟ್ ಗಳಿಗೆ ಅಪ್ಪಮ್ಮನ ಸರಿಯಾದ ತೂಪುನ ಪರಿಸ್ಥಿತಿ ಪೂಜೆ ಅಂಚ ಬಣ್ಣದ ಅರಡಕ್ಕೆ ಏನ ತೂಪ ಅನ್ ಪನ್ಪೇರಾರು ಬೋಡಿತನಾಥ ವ್ಯವಸ್ಥೆ ಮಲ್ಪುಜ ಅರ್ನ ಹಾಸ್ಟೆಲ್ಗೆ ಒಂದು ಪಾಡ್ದಿಜ ಯಾನ್ ಅಲ್ಪ ತೂಪುಜ ದಿನನಿತ್ಯ ತೂಪುನಿ ರೋಹಿತನ್ನೇ ಮಾತ್ರ ಅರ್ನ ನರ್ಸ್ನಾಗ್ಲಿ ತೂಪುನು ಅದೇ ರೋಹಿತನ. ಅಂಡ ಪರಿಸ್ಥಿತಿ ವ್ಯತಿರಿಕ್ತವಾದ ಪುನ ಅದಕ್ಕೋಸ್ಕರ ಆ 12 ರೂಪಾಯಿದ ಅಂದು ಕಟ್ಟನಾಗಲ್ಲ ಏರೆಗಲ್ಲ ತೊಂದರೆ ಆಡೋದು ಪನ್ಪುನತ್ಯ. ಆಂಡ ತೊಂದರೆ ಆನಾಗ ಮಾತ್ರ 2 ಲಕ್ಷ ರೂಪಾಯಿ ಆದು ಪಡ ಒಂಜಿ ಆಧಾರ ಸ್ತಂಭ ಆದ ಆ ಕುಟುಂಬಕ್ಕೆ ತಿಕ್ಕೊಂಡು ಅಂಚಿತ್ತಿನ ಘಟನೆ ಎಂಕ್ಲು ಮಲ್ತಿನೇದಾತ್ರ ಕೆಲವರಿಗೆ ತಿಕ್ಕಿನ ಕಾರಣಕ್ಕೋಸ್ಕರ ಅಪಗ ಪನ್ಪೇರು ಒಂಜಿ ಮಲ್ಪಾಯಿ ನೀಟ್ ಆಣ ಮಾರ್ರೆ ಒಂಜಿ ತಿಕ್ಕಿನ ಯಾತಾನ್ಲ ತಿಕ್ಕು ನಿಜಿನ ದಾಲ ಇಜ್ಜಿನ್. ಅಂಚಾದ ಸರ್ಕಾರದ ಸವಲತ್ತನ್ನು ದೆತೊನುಡುದಾಂಡ ಒಂಜಿ 4 ಸರಿ ಪಂಚಾಯತ್ಗೆ 4 ಸರಿ ರವಿಶಂಕರ್ ನಂಚಿನ ಜನತ ಕೈತಡೆ ರವಿಶಂಕರ್ ಕೈತಡೆ ಬಾರೆ ಬುಡುಪುಜೇರು ರವಿಶಂಕರ್ ಯಾಕಲ್ನ ಕೈತಡೆ ಪೋಪೇರು ಏರಿಗೆ ಸವಲತ್ತು ಆಡೋದು ಒಂಜಿ ಚೂರು ಗೊತ್ತಾಂಡ ಯಾನ್ ಸತ್ಯ ಬಂದು ರಾಮದಾಸನ್ನ ಏರೆನ್ಲ ಜನಪ್ರತಿನಿಧಿ ರವಿಶಂಕರ್ ಇಂಚಿತ್ತಿನ ಒಂಜಿ ಎಲ್ಲೆ ಪ್ರಾಬ್ಲಮ್ ಉಂಡು ಪನ್ನಂಡ ರವಿಶಂಕರ್ ಪಾರ್ಬೋದ ಏನು ಮಲ್ಪೇರು. ಅಂಚಾದ ಇನಿಕ್ಲ ಎಂಕ್ಲೆಗಾರಡ ಎಂಕ ವೈಯಕ್ತಿಕವಾದ ಎಂಚಿನ ಬೇತೆ ಬೇತೆ ಸಂಗತಿ ಇತ್ತಂದ್ರೆ ಎಂಕರಡ ಮಸ್ತ್ ಪ್ರೀತಿ ಬಂಡ ಸಮಾಜ ಕೆಲಸ ಮಲ್ಪುನಂಚಿನ ವ್ಯಕ್ತಿನಕ್ಲೆನ್ ನಮ್ಮ ಗುರುತಿಸೋಡು ಬೇತೆ ಎಂಚಿನ ಲೊಪ್ಪಡು ಕೆಲಸ ಮಲ್ಪುನಕ್ಲು ಬಾರಿ ಕಮ್ಮಿ ದಿಕ್ಕುನು ಫ್ಲೆಕ್ಸ್ ಬ್ಯಾನರ್ ದಿಕ್ಕುನಕ್ಲೆ ಹೆಚ್ಚ ದಿಕ್ಕುನಿ ಅಂಡ ಉಲಾಯ್ಡ್ ಉಲಾಯ್ಡ್ ಕೆಲಸ ಮಲ್ಪುನಕ್ಲು ಕಮ್ಮಿ ದಿಕ್ಕುನಿ. ಅಂಚಿನ ಅವಳು ರವಿಶಂಕರ್ ನಂಚಿನ ತಂಡ ನಾನು ಒರಿಯನ ಬುದಾರ್ ಬನ್ನಿ ಅಜಿತನ್ನ ಮಸ್ತ್ ಜನ ನಿಕ್ಲನ ತಂಡೋಡು ಮಸ್ತ್ ವರುಣಕ್ಲು ಮಸ್ತ್ ಜನ ಉಲ್ಲಾರು ಅಕ್ಲು ಪೂರೆಲ್ಲ ರಕ್ತೇಶ್ವರ ಇತ್ತನಕ್ಲು ಪೂರೆಲ್ಲ ಇತ್ತಾರ ಫೋನಗ ಬಂಡೇರು ಅಲ್ಪ ಒಂಜಿ ಎಂಕ್ಲು ಇಲ್ಲದ ಬೇಲೆ ಒಂದು ಫೋನಾಗ ಒಂಜಿ ತೂದು ಪೋಲೆ ಏಕೆ ಯಾಮಂಡಿ ಯಾನ್ ದಾಲ ಕೊರ್ತಿಜಿ ಕೊರಡುಂದಿಜ್ಜಿ ತೂದು ಪೋಲೆ ಅಂಡೇರ ಅವು ಬೊಕ್ಕ ಕೊರ್ನಾಲ ತೊಂದರೆ ಇಜ್ಜಿ ಪಂಡ ಮನಸ್ಸು ಅಂಚಿತ್ತಿನ ಇತ್ತಿನ ದಾತ್ರ ರಕ್ತೇಶ್ವರಿ ಬಳಗ ಪನ್ಪುನಂಚಿನ ಸಂಘಟನೆ ಈ ಎತ್ತರ ಬುಲೆಯರಿಗೆ ಸಾಧ್ಯ ಆಗ್ತದೆ. ಮಾತ ಊರುಡುಲ ಮಾತ ಸಂಘಟನೆ ಎಲ್ಲ ಇಂದುವೇ ರೀತಿ ಕೆಲಸ ಮಾಡ್ತಂಡ.
ಅಂಡ ಸರ್ಕಾರದ ಸುರೇಶನ ನಿಖಿಲ ಇಲಾಖೆದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಲ್ಪೆರೆಗೆ, ಸರ್ಕಾರದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಲ್ಪೆರೆಗೆ ನಂಗೆ ಜನಗಳಿಗೆ ಐತ ಸವಲತ್ತು ತಿಕ್ಕರಿಗೆ ಬಾರಿ ಅನುಕೂಲ ಆಪನು. ಈ ರೀತಿ ಬಾರಿ ಎಡ್ಡೆ ರೀತಿಯ ಕೆಲಸ ಕಾರ್ಯಗಳನ್ನು ಮಲ್ಪಂಚಿನ ರಕ್ತೇಶ್ವರಿ ಬಳಗಾಗಿ ನಾನು ಪಂಡೆ ಅರಡೆ ನಿಕ್ಲೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕಿದ ನಾನು ಅದು ಪಂಡೆ ಎಂಕ್ಲ ಐತ ನಿರೀಕ್ಷೆ ಇಚ್ಚಿಂದು ಸತ್ಯ ಅವು ಅಂದ್ ನಮ್ಮ ನಿರೀಕ್ಷೆ ತೀದ ಕೆಲಸ ಮಲ್ಪನ ಅತ್ತು ಸರ್ಕಾರನೇ ನಿರೀಕ್ಷೆ. ಅದು ಸೀತಾರಾಮ್ ಬಂಗೇರ್ 5 ವರ್ಷ ಇತ್ತೇರು ಒಂಜಿ ದಿನ ಅರಡ ಕೇಂದ್ರ ಸೀತಾರಾಮನ್ ಇದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಮಿನಿ ತಿಕ್ಕುನೆಟ್ ಖುಷಿ ಉಂಡ ಅತ್ತು ಮರ ಈತ್ ಸಮಯ ಬದಿಕೆ ನಾನು ಅವೊಂಜಿ ತಿಕ್ಕಿದ ಎಂಕ್ ದಾದ ಯಾರು ನನ್ನ ಪಂಡೆ. ನಾನು ಕೋಟ ಶ್ರೀನಿವಾಸ ಪೂಜಾರ್ಲೆಡ ಪಂಡೆ ಅರೆ ಕೊಂಚ ರಾಜ್ಯೋತ್ಸವ ಅದನ್ನ ಹೆಚ್ಚಿನ ಬರೋ ಡಾಕ್ಯುಮೆಂಟ್ ಕರೆದು ಕೊಡು. ಆರ್ ಪಂಡೆ ಏನು ಬೇಡ ಮರ, ನೀನು ಹೇಳಿದೆಯಲ್ಲ ಹೆಸರು ಸೀತಾರಾಮ್ ಬಂಗೇರ ಇಷ್ಟು ಸಾಕು ಅಂದ್ ಪಂಡೆ. ನಾನು ಮನದ ಅರ್ಜಿ ಕೊರನಾಗಲ ಅರ್ಜಿನ ಪಡಿಸಿ ಬಂದೆ. ಅಂಚಾದ ಅರ್ಜಿ ಕೊರಂದೇನೆ ಈ ಜಿಲ್ಲೆಗೆ ಎರೆಗಾಲ ಪ್ರಶಸ್ತಿ ತೆಗೆದಿದ್ದ ನಾವು ಸೀತಾರಾಮ್ ಬಂಗೇರಿಗೆ ತೆಗೆದೀನಿ ರಾಜ್ಯೋತ್ಸವ ಪ್ರಶಸ್ತಿ. ಅಂಚನೆ ನಿಕ್ಲೆಗೆ ಬರ್ಚಿ ನನ್ನ ಎನ್ನ ಮನಸ್ಸುಂಡು ರಕ್ತೇಶ್ವರಿ ಬಳಗ 25 ವರ್ಷ ಅನಗ ರಾಜ್ಯ ಜಿಲ್ಲೆದ ರಾಜ್ಯೋತ್ಸವ ಪ್ರಶಸ್ತಿ ದಿಕ್ಕುನೆಗೆ ಯಾಲ್ಲ ಏನಾರ್ದಾಪನ ಪ್ರಯತ್ನ ಈ ಸಂದರ್ಭದ ಮಲ್ಪೆನ್ ಪನೊಂದು ಅಂಡ 100% ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕಿ ಬೆಟ್ಟಿಗೆ ನಿಕ್ಲ ಅಡಿಮೇಲ್ದಾಲ ಆಪುಜಾರ. ಅಂಡ ಬೆನ್ಪುನ ಜವನರಿಗೆ ನನಾತ್ ಪ್ರೋತ್ಸಾಹ ತಿಕ್ಕುನೆಗೆ ಒಂಜಿ ಸ್ಫೂರ್ತಿದಾಯಕ ಅಂಚಿನ ಕೆಲಸ ಆಪನೊಂದು ಈ ಸಂದರ್ಭದ ಪನೊಂದು 25 ವರ್ಷದ 25 ಕಾರ್ಯಕ್ರಮಗಳ ಸಾಧ್ಯ ಅಂಡ ನನ್ನ ಆಪನಂಚಿನ 4 ಕಾರ್ಯಕ್ರಮ ಅಂಡ್ ದುಂಬದ ಪೂರ ಕಾರ್ಯಕ್ರಮಗಳ ಸಾಧ್ಯ ಅಂಡ ಬರ್ಪುನೆಗೆ ಖಂಡಿತ ಪ್ರಯತ್ನ ಮಲ್ಪೆ. ಎಂಕ ಜಿಲ್ಲೆಡು ಒಂಜಿ ಮಲ್ಲ ಜವಾಬ್ದಾರಿ ಜಿಲ್ಲಾ ಅಧ್ಯಕ್ಷ ಆದ ಎಂಕ್ ಜವಾಬ್ದಾರಿಯನ್ನು ಕೊಡ್ತಾರೆ. ಒಂದೊಂದು ನಿಮಿಷಲ ಅಮೂಲ್ಯವಾದ ನಿರಂತರವಾದ ಕೆಲಸ ಮಲ್ಪನಂಚಿನ ಒಂಜಿ ಅವಕಾಶ ನಿಖಲ್ ಮಾತೆಲ್ಲ ಕೊಡ್ತಾರೆ. ನಾನು ಖಂಡಿತವಾದ ಒವ್ವೇ ರೀತಿಯ ತೊಂದರೆ ಆದ ರೀತಿ ಎಡ್ಡೆ ರೀತಿ ಕೆಲಸ ಮಲ್ಪನೆಗೆ ಪ್ರಾಮಾಣಿಕವಾದ ಪ್ರಯತ್ನ ಮಲ್ಪೆ ಪನೊಂದು ಈ ರಕ್ತೇಶ್ವರಿ ಬಳಗ ಪಿರವರ ಶುಭ ರಸಿತನ ಪಾತ್ರ ಜೈ ಹಿಂದ್.
ಈ ಒಂದು ಸಮಾರಂಭ ಸೇರ್ದ ನಿಕುತ್ನ ಗಣ್ಯ ಅತಿಥಿನಕ್ಲೆ ಮಾತೆರೆಗ್ಲ ಅಂಚನೆ ಸದಸ್ಯನಿಕ್ಲೆ ಮಾತೆರೆಗ್ಲ ಒಂಜೇ ಪಾತೆರಡು ಸುಸ್ವಾಗತನ ಕೋರೊಂದುಲ್ಲೆ. ಅಂಚನೆ ಈ ಒಂಜಿ ಕಾರ್ಯಕ್ರಮ ಆಯ್ನತ್ ಬೇಗ ಶುರು ಆವಡಿತ್ತು, ಚೂರು ಲೇಟ್ ಆಂಡ್. ನೇಟ್ ಈ ಕಾರ್ಯಕ್ರಮದ ಬಗ್ಗೆ ಇರುವ ಒಂಜಿ ಚೆಕಪ್ ಯಾರು ಒಂದು ಕಾರ್ಮಿಕ ಇಲಾಖೆ ಬೊಕ ಆದರ್ಶ ಹಾಸ್ಪಿಟಲ್ ಉಡುಪಿ ಮೊಕಲ ಸಹಯೋಗದೊಟ್ಟಿಗೆ ನಡತೊಂದುಂಡು. ಈ ನೇತ ಯೋಜನೆ ಕಾರ್ಮಿಕ ಕಾರ್ಡ್ ಏರು ಹೋಲ್ಡರ್ಸ್ ಅವು ಅಕ್ಲ ಡಿಪೆಂಡೆನ್ಸಿ ಏರುಲ್ಲೆರ ಅಕ್ಲೆಗ್ ಬೋಡಾದ್ ಒಂದು ಸರ್ಕಾರ ಒಂಜಿ ಯೋಜನೆ. ಆ ಯೋಜನೆ ಅನುಷ್ಠಾನ ಕೊನೆಯರೆ ನಮಕ್ ಮುಲ್ಪ ಮಾರಿ ಸಹಕಾರ ಮಂತನ ರವಿಯಣ್ಣಗೆ ಮಸ್ತ್ ಚೇರುಣಿ ಆದುಲ್ಲೆ. ದಾಯೆ 2-3 ದಿನ ತುಂಬು ಈ ಒಂಜಿ ಕಾರ್ಯಕ್ರಮ ಮುಲ್ಪ ಫಿಕ್ಸ್ ಆಂಡ್ ಐಕ್ ಬೋಡನ ಸಹಕಾರ ಸಹಾಯ ಮಾತ ಮಂತ್ ಇಟ್ಟು ಕೊರ್ನೆಕ್ ಅರೆಗ್ ಮಸ್ತ್ ಧನ್ಯವಾದ. ಅಂಚನೆ ಸೇರ್ದ ನಿಕ್ಲೆಗ್ಲ ಎನ್ನ ಪರವಾದ ಧನ್ಯವಾದ.
ಕಾಪಾಡಲಿ. ಈ ಒಂಜಿ ಕಾರ್ಯಕ್ರಮದ ಧನ್ಯವಾದ ಸಮರ್ಪಣೆ ಯಾನೆ ಮನ್ಪೆ. ಈ ಒಂಜಿ ಎಂಗ್ಲ ರಕ್ತೇಶ್ವರ ಸೋಮೇಶ್ವರ 20ನೇ ವರ್ಷದ ಬೊಳ್ಳಿ ಪರ್ವೋತ್ಸವದ ಈ ಒಂಜಿ ಪುಣ್ಯದಿಂದ ನಾಲ್ಕನೇ ದಿನದ ನಾಲ್ಕನೇ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ಬರ್ತದೆ. ಅಧ್ಯಕ್ಷ ದೀಪೋದಿ ಪರವಂತದ್ದು ಎಂಗ್ಲಿಗೆ ಉಮೇದ ಒಂಜಿ ಶುಭಾಶಯ ಕೊರ್ನಂಚಿನ ಎಂಗ್ಲ ಜಿಲ್ಲೆದ ಅಧ್ಯಕ್ಷರು ಶ್ರೀ ಸತೀಶ್ ಕುಂಬಾಲ ಮೇರೆಗೆ ನಮ್ಮ ಮಾತೆಲ್ಲ ಪರವಾದ ಪ್ರೀತಿ ಧನ್ಯವಾದ. ಅಂಚನೆ ಸುರೇಶ್ ಭಟ್ನಗರ ಆರು ಬತ್ತು ಪೋಯರು. ನಿಜವಾದ ಎರಡು ಮೀಟಿಂಗ್ ಇತ್ತದಲ್ಲ, ಆ ಗ್ಯಾಪ್ ನಮ್ಮ ಪ್ರೀತಿಯಿಂದ ಬತ್ತು ಪೋಯಿನಾರು ಸುರೇಶ್ ಭಟ್ನಗರ ತೊಕ್ಕೊಟ್ಟು ಧಾರ್ಮಿಕ ಪರಿಷತ್ ಸದಸ್ಯರು ಅರೆಗಳ ಪ್ರೀತಿದ ಧನ್ಯವಾದ ಅರ್ಪಿಸೋದಲ್ಲ. ಅಂಚನೆ ರೋಹಿತ್ ಸರ್ ಅಲ್ಲ ನಮ್ಮ ನಿಜವಾದ ಅರೆಗೆ ಗೋಡ ಬಯ್ಯ ಬನ್ನಿ, ಗೋಡ ಬಯ್ಯ ಬನ್ನಿ ಬೊಕ ಆರು ಬಲ್ಲಕನೆ ಇಂಗ್ಲ ದಾದಾಳ ಎರೆಗಡ ಸಮಸ್ಯೆ ಅಲ್ಲ ಫಸ್ಟ್ ಯಾರು ಫೋನ್ ರೋಹಿತನ ರೋಹಿತನ ಇಂಜೆ ಸಮಸ್ಯೆ ಆದ್ರೆ ನಮ್ಮ ಅವಕಾಶ ಉಂಡ ಅಣ್ಣ ಬೇತೆ ದಾದಾನ ಸಮಸ್ಯೆ ಇತ್ತಲ್ಲ ಎಂಗ್ಲ ಬಂದಕ್ಕೆ ನಿಖಲ್ ಬಂದಕ್ಕೆ ಖಂಡಿತ ಕೂಡ ಪಾತ್ರ ಖಂಡಿತ ವ್ಯವಸ್ಥೆ ಮನ್ಪೆ ಒಂದು ಪ್ರೀತಿ ಬಂದ ನಮ್ಮ ರೋಹಿತಾನೆ. ಎಂಗ್ಲಿಗೆ ಏಪಲ ಎಂಗ್ಲ ಕಾರ್ಯಕ್ರಮ ಸಂಪೂರ್ಣ ಸಹಕಾರ ಬೆನ್ನೆಲುಬಾದ ರೋಹಿತಾನೆ ಅರೆಗ್ಲ ಪ್ರೀತಿ ಪೂರ್ವಕ ಸ್ವಾಗತ ಧನ್ಯವಾದ ಅರ್ಪಿಸುತ್ತದೆ. ಅಂಚನೆ ಹಿರಿಯರು ಮೂರರ ಬೋವಿ ಸಮಾಜ ನಿಕಟ ಪೂರ್ವ ಅಧ್ಯಕ್ಷರು ಚಿದಾನಂದ ಆರ್ ಉಚ್ಚಿಲ್ ಉಚ್ಚಿಲ ನಿವಾಸಿ ಆದ ನಮ್ಮ ಕಾರ್ಯಕ್ರಮ ನಿರಂತರ ಚಿದಾನಂದ ಚಿದಾನಂದ ಅನ್ಕೊಳ್ಳಿ. ರಾಜ್ಯ ಆರ್ಥಿಕ ಪರಿಷದ ಸಹಸಂಚಾಲಕರಾಗಿದ್ದರು ಚಿದಾನಂದ ಆರ್ ಉಚ್ಚಿಲ್ ಅರೆಗ್ಲ ಪ್ರೀತಿ ಪೂರ್ವಕ ಧನ್ಯವಾದ ಅರ್ಪಿಸೋದಿಲ್ಲ. ಅಂಚನೆ ನಮ್ಮ ನಮ್ಮ ಶ್ರೀ ರಾಮದಾಸ್ ಸೋಮೇಶ್ವರ ರಕ್ತೇಶ್ವರ ಅಧ್ಯಕ್ಷರು ಅರೆಗ್ಲ ಪ್ರೀತಿ ಪೂರ್ವಕ ಧನ್ಯವಾದ ಅರ್ಪಿಸೋದಿಲ್ಲ. ಮಾಧ್ಯಮ ಮಿತ್ರರಿಗೆ ಅಂಚನೆ ಮುಖ್ಯವಾದ ಒಂಚೂರು ತಡಾಯ ಕ್ಷಮೆಗೆ ಅನ್ನೋದು ಇಲಾಖೆಗೆ ಬಂದಾಗ ಅಲ್ಲಿಗೆ ರಸ್ತೆ ತೊಂದರೆ ತಡ ಆ ತಡಾಯ ಕ್ಷಮೆಗೆ ಒಂದು ಬೈದಿನ ಕಟ್ಟಡ ಕಾರ್ಮಿಕ ಇಲಾಖೆದ ಈ ಒಂದು ಸವಲತ್ತು ಪಡೆದ ನಿಮಗೆ ಮಾತ್ರೆಗಳ ಪ್ರೀತಿ ಬರಗನ ಸ್ವಾಗತ ಧನ್ಯವಾದ ಒಟ್ಟಿಗೆ ಅರ್ಪಿಸೋದು. ನಾನು ಒಂದು ಕೊಡ್ತಾರೆ ರೆಡಿ ಆಗೋದಿಲ್ಲ. ನಿಮಗೆ ಸಾವಧಾನ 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 ಈ ಒಂದು ಅಕಲ ಸವಲತ್ತು ಪಡೆಯುವ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮ ಮುಗಿತದಲ್ಲ. ಮಾತ್ರೆಗಳ ಸೌಮ್ಯ.